ನಿಮ್ಮ ದೇಹದಲ್ಲಿ ಏನಾದ್ರೂ ಕೊಲೆಸ್ಟ್ರಾಲ್ ಕೊಬ್ಬಿನ ಅಂಶ ಜಾಸ್ತಿ ಆಯ್ತು ಅಂತಂದ್ರೆ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಜಾಸ್ತಿ ಆಗಿದೆ ಅಂತ. ಕೆಲವೊಮ್ಮೆ ಕೆಲವೊಬ್ಬರಲ್ಲಿ ಅವರ ಸ್ಕಿನ್ ಮೇಲೂ ಕೂಡ ಕೊಬ್ಬಿನಂಶ ಜಾಸ್ತಿ ಆಗಿರೋದು ಗೊತ್ತಾಗುತ್ತೆ. ಅದು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಮೊದಲನೇದು ಎರಪ್ಟಿವ್ ಕ್ಸಾಂಥೋಮಾಸ್ ಅಂತ ಕರೀತಾರೆ. ನೋಡಿ, ಈ ರೀತಿ ಕಾಣಿಸುತ್ತೆ, ಯಾವ ರೀತಿ ಫ್ಯಾಟ್ ಡೆಪಾಸಿಟ್ ಆಗಿದೆ ನೋಡಿ. ನೆಕ್ಸ್ಟ್ ಟ್ಯೂಬರಸ್ ಟೆಂಡಿನೋಸ್ ಕ್ಸಾಂಥೋಮಾಸ್ ಅಂತ, ಇದು ನಿಮ್ಮ ಎಲ್ಬೋಗಳಲ್ಲಿ, ಮಂಡಿಗಳಲ್ಲಿ, ನಿಮ್ಮ ನಕಲ್ಸ್ ಅಲ್ಲಿ ಈ ರೀತಿ ಕಾಣಿಸ್ಕೊಳ್ತಾ ಇರುತ್ತೆ. ನೆಕ್ಸ್ಟ್ ವೆರಿಕೋಸ್ ಕ್ಸಾಂಥೋಮಸ್ ಅಂತ, ಇದು ನೋಡಿ ನಿಮ್ಮ ಬಾಯೊಳಗಡೆ ಈ ರೀತಿ ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಪ್ಲಾನರ್ ಕ್ಸಾಂಥೋಮಸ್ ಅಂತ, ಇದು ನಿಮ್ಮ ದೇಹದ ಮೇಲೆ ಎಲ್ಲಾದ್ರೂ ಈ ರೀತಿ ಕಾಣಿಸ್ಕೊಳ್ಬಹುದು. ಈ ಫೋಟೋಸ್ ನೋಡ್ತಾ ಇದ್ದೀರಲ್ಲ, ಗೊತ್ತಾಗ್ತಾ ಇದೆ ನಿಮ್ಗೆ. ನೆಕ್ಸ್ಟ್ ಕ್ಸಾಂಥೆಲೆಸ್ಮಾ ಅಂತ ಕರೀತಾರೆ. ಇದು ನೋಡಿ ನಿಮ್ಮ ಕಣ್ಣುಗಳ ಮೇಲೆ, ಎಸ್ಪೆಷಲಿ ಕಾರ್ನರ್ ಜಾಗದಲ್ಲಿ ಈ ರೀತಿ ಹಳದಿ ಬಣ್ಣದಲ್ಲಿ ನಿಮ್ಮ ಚರ್ಮ ಈ ರೀತಿ ಕಾಣಿಸುತ್ತೆ. ಯಾರಿಗಾದ್ರೂ ಸೋರಿಯಾಸಿಸ್ ಇದೆ ಅಂತಂದ್ರೆ ಅವರಲ್ಲಿ ಸ್ವಲ್ಪ ಕೊಲೆಸ್ಟ್ರಾಲ್ ಜಾಸ್ತಿ ಇರೋದನ್ನ ನೋಡಿದ್ದಾರೆ, ಮತ್ತೆ ಟ್ರೈಗ್ಲಿಸರೈಡ್ ಲೆವೆಲ್ ಕೂಡ ಜಾಸ್ತಿ ಇರೋದನ್ನ ಅಬ್ಸರ್ವ್ ಮಾಡಿದ್ದಾರೆ. ಹಾಗಾಗಿ ಸ್ಕಿನ್ ಅಲ್ಲಿ ಈ ತರ ರ್ಯಾಷಸ್, ಪ್ಯಾಚಸ್ ಕಾಣಿಸುತ್ತೆ. ಕೊಲೆಸ್ಟ್ರಾಲ್ ಎಂಬೋಲಿಸಮ್ ಅಂತ ನೋಡಿ ಈ ರೀತಿ ಕಾಣಿಸ್ತಾ ಇರುತ್ತೆ. ಲಿವಿಡೋ ರೆಟಿಕ್ಯುಲಸ್ ಅಂತ ನಿಮ್ಮ ತೊಡೆ, ನಿಮ್ಮ ಪಾದ, ನಿಮ್ಮ ಕಾಲುಗಳು, ಬೆರಳುಗಳಲ್ಲಿ ಈ ರೀತಿ ಕಾಣಿಸುತ್ತೆ. ಅಕಸ್ಮಾತ್ ನೀವೇನಾದ್ರೂ ನಲವತ್ತೈದು ವರ್ಷದ ಒಳಗಡೆ ಇದ್ದೀರಾ ಅಂದ್ರೆ ನಿಮ್ ಕಣ್ಣು ಒಳಗಡೆ ಈ ಐಬಾಲ್ ಇದೆಯಲ್ಲ, ಸುತ್ತ ವೈಟ್ ಕಲರ್ ರಿಂಗ್ ತರ ಕಾಣಿಸುತ್ತೆ. ಇದನ್ನ ಕಾರ್ನಿಯಲ್ ಅರ್ಕಸ್ ಅಂತ ಕರೀತಾರೆ. ಇದು ಗ್ರೇ, ಯೆಲ್ಲೋ, ವೈಟ್ ಆಗಿ ಡೆಪಾಸಿಟ್ ಆಗ್ತಾ ಬರುತ್ತೆ. ಅದೇ ನೀವು ನೋಡ್ತಾ ಇರೋದು. ಈ ರೀತಿ ಏನಾದ್ರೂ ನಿಮ್ಮ ದೇಹದಲ್ಲಿ ಸಿಂಪ್ಟಮ್ಸ್ ಇತ್ತು ಅಂತಂದ್ರೆ ನಿಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಇದೆ ಅಂತ. ಹಾಗಾಗಿ ಕೊಲೆಸ್ಟ್ರಾಲ್ ನ ರೆಡ್ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಹೃದಯದ ಸಮಸ್ಯೆ ಬರ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು, ಈ ರೀತಿ ಸಮಸ್ಯೆಗಳಾಗುತ್ತೆ. ಈ ವಿಷಯ ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.